ಇವತ್ತು ಹಮ್ಮಿಕೊಂಡಿದ್ವಿ. ನಿಜ ನಿನ್ನೆ ನಡೆದಂಥ ರಾಯಲ್ ಚಾಲೆಂಜ್ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಏನು ಪಂಜಾಬ್ ತಂಡದ ನಡುವೆ ನೇರ ಹಣಾಹಣಿ ಇತ್ತು ಫೈನಲ್ಸ್ ಪಂದ್ಯಾವಳಿಯಲ್ಲಿ. ಅಮಲ್ ಅಹಮದಾಬಾದ್ನಲ್ಲಿ ನಡೆದಂಥ ಈ ಒಂದು ಪಂದ್ಯಾವಳಿಯಲ್ಲಿ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಭೂತಪೂರ್ವ ಗೆಲುವು ಸಾಧಿಸಿದೆ. ಅದಕ್ಕಾಗಿ ಈ ದಿನ ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾ ಜಿಲ್ಲಾ ಯುವ ಘಟಕ ವತಿಯಿಂದ ಒಂದು ಸಂಭ್ರಮಾಚರಣೆ ಹಾಗೂ ಸಿಹಿ ವಿತರಣೆಯನ್ನು ಇವತ್ತು ಹಮ್ಮಿಕೊಂಡಿದ್ವಿ. ನಿಜಕ್ಕೂ ಇವತ್ತು ನಮ್ಮ ರಾಜ್ಯಾದ್ಯಂತ ಆರೂವರೆ ಕೋಟಿ ಜನ ಭಾಳಷ್ಟು ಸಂಭ್ರಮನ ಆಚರಿಸಿ, ಬಿ- ಯಾಕೆ ಅಂತಂದರೆ ಹದಿನೆಂಟು ವರ್ಷಗಳ ನಂತರ ಈ ಒಂದು ನಾವು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಗೆಲುವು ಸಾಧಿಸಿದೆ. ಮತ್ತೊಮ್ಮೆ ನಮ್ಮ ಶಿವಮೊಗ್ಗ ಜಿಲ್ಲೆಯ ಜನತಾ ಪರವಾಗಿ, ಕರ್ನಾಟಕ ರಾಜ್ಯದಂತ ಆರೂವರೆ ಕೋಟಿ ಜನತೆ ಪರವಾಗಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆ ತಿಳಿಸ್ತಾ ಇದ್ದೀನಿ.
I P L cricket ನಿನ್ನೆ ನಡೆದ I P L cricket ಪಂದ್ಯಾವಳಿಯಲ್ಲಿ ನಮ್ಮ ಆರ್ ಸಿ ಬಿ ತಂಡದವರು ಪಂಜಾಬ್ ವಿರುದ್ಧ ಅಮೋಘ ಜಯ ಜಯವನ್ನು ಸಾಧಿಸಿ ವಿಜೃಂಭಿಸಿದ್ದಾರೆ. ಆದರೆ ನಮ್ಮ ಕನಸದು I P L ಗೆಲ್ಲೋದು ಹದಿನೆಂಟು ವರ್ಷದಿಂದ, ಹದಿನೆಂಟು ಎರಡು ಸಾವಿರದ ಹನ್ನೊಂದನೇ ಇಸ್ವಿಯಿಂದ ಪ್ರಯತ್ನ ಪಡ್ತಾನೆ ಇದ್ದಾರೆ. ಆದರೆ ಅದು ಕನಸಾಗಿ ಉಳಿದಿತ್ತು. ಈಗ ನನಸಾಗಿ ವಿರಾಟ್ ಕೊಹ್ಲಿ ಅವರ ಬ್ಯಾಟಿಂಗ್ ಪ್ರದರ್ಶನ ಆಗಲಿ ಅಥವಾ ಇನ್ನುಳ್ಕಿದರೆಲ್ಲ ಬೌಲಿಂಗ್ ಪ್ರದರ್ಶನ ಆಗಲಿ ಬಹಳ ಅತ್ಯುತ್ತಮವಾಗಿ ಮಾಡಿಬಿಟ್ಟು ನಿನ್ನೆ ನಡೆದ I P L ಪಂದ್ಯವನ್ನು, ಎರಡು ಸಾವಿರದ ಇಪ್ಪತ್ತೈದರ ಪಂದ್ಯವನ್ನು ನಮ್ಮದಾಗಿಸಿಕೊಂಡಿದ್ದೇವೆ ಕೊಂಡಿದ್ದೆ ಕೊಂಡಿದ್ದೇವೆ. I P L ಕನಸು ನನಸಾಗಿದೆ.
ಇದೆ. ಹದಿನೆಂಟು ವರ್ಷ ಆದಮೇಲೆ ಗೆದ್ದಿದ್ದೀವಿ. ಆ ಎಮೋಷನು, ವಿರಾಟ್ ಕೊಹ್ಲಿದು ಅಷ್ಟು ಶ್ರಮ, ಅಷ್ಟು ವರ್ಷದಿಂದ ಆ ಶ್ರಮ ಹಾಕಿದ್ದಾರೆ. ತುಂಬ ಖುಷಿ ಆಗ್ತಿದೆ. ನಾವು ಯಾವತ್ತಿದ್ರೂ ಆರ್ ಸಿ ಬಿಗೆ ಸಪೋರ್ಟ್ ಮಾಡೋದು. One love, one team, R C B. Jai R C.
R C B ಗೆದ್ದಿರೋದು ನಮಗಂತೂ ತುಂಬ ಖುಷಿಯಾಗಿದೆ. ನಾವು ಇದಕ್ಕೋಸ್ಕರನೇ ಕಾಯ್ತಾ ಇದ್ವಿ. ನಮ್ಮ ಮಗುನೂ ಕೂಡ ನಮ್ಮ ಜೊತೆ ಒಂದು ಗಂಟೆ ತನಕ ಎದ್ದಿತ್ತು ಸೆಲೆಬ್ರೇಟ್ ಮಾಡೋಕ್ಕೆ. ನಮಗಂತೂ ತುಂಬ ಖುಷಿ ಆಯ್ತು. ಜೈ ಆರ್ ಸಿ ಬಿ.
ಒಂದು ಸ್ವೀಟ್.
ವಿರಾಟ ವಿರಾಟಿಗೋಸ್ಕರ ನಾವು ವಿರಾಟ್ ಕಪ್ ಇಟ್ಕೊಳ್ಳೋದೇ ಕಾಯ್ತಾ ಇದ್ವಿ. ತುಂಬ ನಮಗೆ ಅಳು ಬಂತವ್ರು ಅಳೋದು ನೋಡಿ ನಮಗಂತೂ ಭಾಳ ಖುಷಿಯಾಗಿದೆ. ಯಾವಾಗಲೂ R C B forever, R C B. ಜೈ ಆರ್ ಸಿ ಬಿ. ಅದಕ್ಕೆ ಪ್ರೀಶಿಯಸ್. ಹದಿನೆಂಟು ವರ್ಷ ಆಗಿರೋದ್ಮೇಲೆ ಸಿಕ್ಕಿರೋದಕ್ಕೆ ಅದು ನಮಗೆ ತುಂಬ ಮುಖ್ಯ. ನಾವು ಇದು ಇದೇ ಇನ್ನು ಬಿಗಿನಿಂಗ್ ಇದು. ಇನ್ಮೇಲೆ ಕಪ್ ಗೆಲ್ತಾನೆ ಇರ್ತೀವಿ. ಈ ಸಲ ಕಪ್ ನಮ್ದು. ಜೈ ಆರ್ ಸಿ ಬಿ.
R C B ಜಿಂದಾಬಾದ್.